Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ಬಂದು ನಿಮಗೆಲ್ಲ ತಿಳಿದಿದೆ, ಸ್ಕ್ರೀನಲ್ಲಿ ಶೋ ಆಗ್ತಾ ಇದೆ. ಅಂದರೆ ಅಮಾವಾಸ್ಯೆ ಆರಂಭವಾಗೋದು ಡಿಸೆಂಬರ್ ಒಂದನೇ ತಾರೀಕು ಅಂತ ಕ್ಯಾಲೆಂಡರ್ ಕೊಟ್ಟಿದೆ. ಆದರೆ ಡಿಸೆಂಬರ್ ಮೂವತ್ತನೇ ತಾರೀಕೆ ಬೆಳಗ್ಗೆ ಹತ್ತು ಇಪ್ಪತ್ತೊಂಬತ್ತಕ್ಕೆ ಅಮಾವಾಸ್ಯೆ ಆರಂಭವಾಗಿ ಮುಕ್ತಾಯ ಆಗೋದು ಬಂದು ಒಂದನೇ ತಾರೀಕು, ಡಿಸೆಂಬರ್ ಒಂದನೇ ತಾರೀಕು ಬೆಳಗ್ಗೆ ಹನ್ನೊಂದು ಇಪ್ಪತ್ತೊಂಬತ್ತಕ್ಕೆ ಮುಕ್ತಾಯ ಆಗುತ್ತೆ ಫ್ರೆಂಡ್ಸ್. ಅಂದರೆ ಮೂರು ದಿನ ಅಮಾವಾಸ್ಯೆ ಇರುತ್ತೆ. ಈ ಅಮಾವಾಸ್ಯೆನ ಚಟ್ಟಿ ಅಮಾವಾಸ್ಯೆ ಅಂತ ಕೂಡ ನಾವು ಕರಿತೀವಿ. ಈ ಅಮಾವಾಸ್ಯೆಲಿ ಏನನ್ನ ಮಾಡಬೇಕು, ಏನನ್ನ ಮಾಡಬಾರ್ದು ಅನ್ನೋದ್ರ ಬಗ್ಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಈ ವ್ಲಾಗನ್ನು ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ, ಓಕೆನಾ? ಈ ಅಮಾವಾಸ್ಯೆ ದಿನ ಏನನ್ನು ಮಾಡಬೇಕು, ಏನನ್ನು ಮಾಡಬಾರ್ದು ಇದನ್ನು ತಿಳಿದುಕೊಂಡು ನಾವು ಇದನ್ನ ನಮ್ಮ ಲೈಫಲ್ಲಿ ಅಪ್ಲೈ ಮಾಡಿಕೊಂಡ್ರೆ ಖಂಡಿತ ಶ್ರೀಮಂತಿಕೆ ಬರುತ್ತೆ ಅಂತ ಹಿಂದಿನಿಂದ ಕೂಡ ವಾಡಿಕೆಯಲ್ಲಿದೆ. ಹಾಗಾಗಿ ನಾವು ಕೂಡ ವರ್ಷಕ್ಕೊಮ್ಮೆ ದೀಪಾವಳಿಲಿ ಮಾತ್ರ ಲಕ್ಷ್ಮೀ ಪೂಜೆನ ಎಲ್ಲರೂ ಮಾಡ್ತೀವಿ, ಅದೆಲ್ಲ ನಿಮಗೆ ತಿಳಿದೇ ಇದೆ. ಆದರೆ ಪ್ರತಿ ಅಮಾವಾಸ್ಯೆಗೆ ಅಮಾವಾಸ್ಯೆ ದಿನಾನು ನಾವು ಒಂದು ಸರಿ ಲಕ್ಷ್ಮೀ ಪೂಜೆನ ಮಾಡೋದ್ ಮಾಡೋದ್ರಿಂದ ತುಂಬಾನೇ ಒಳ್ಳೇದಾಗುತ್ತೆ, ಖಂಡಿತ ಶ್ರೀಮಂತಿಕೆ ಬರುತ್ತೆ ಅಂತ ಹೇಳ್ತಾರೆ. ನಾವು ಅಮಾವಾಸ್ಯೆ ದಿನ ತಾನೇ ಲಕ್ಷ್ಮೀ ಪೂಜೆನ ಮಾಡೋದು, ಅಂದ್ರೆ ಧನಲಕ್ಷ್ಮಿ ಪೂಜೆನ ದೀಪಾವಳಿ ಅಮಾವಾಸ್ಯೆ ದಿನ ಎಲ್ಲರೂ ಮಾಡ್ತಾರೆ. ಅದೇ ರೀತಿ ಪ್ರತಿ ಅಮಾವಾಸ್ಯೆಗೂ ಲಕ್ಷ್ಮೀ ಪೂಜೆನ ಮಾಡ್ತಾ ಬಂದ್ರೆ ಖಂಡಿತ ಮನೆಯಲ್ಲಿರೋ ದಾರಿದ್ರ್ಯ ಕರಗಿ ಶ್ರೀಮಂತಿಕೆ ಬರುತ್ತದೆ ಫ್ರೆಂಡ್ಸ್. ಹಾಗಂತ ಆ ಹಿರಿಯರು ಹೇಳ್ಕೊಂಡು ಬಂದಿದ್ದಾರೆ. ಈ ದಿನ ಪೂಜೆ ಮಾಡುವ ವಿಧಾನ ನೋಡೋಣ. ಅಮಾವಾಸ್ಯೆ ದಿನ ಶುಭ ತಿಥಿ ಅಂತ ಕರಿತೀವಿ. ಅಮಾವಾಸ್ಯೆ ದಿನ ಹುಟ್ಟಿದರೆ ಕಳ್ಳ ಆಗ್ತಾರೆ ಅಥವಾ ರಾಜರು ಆಗ್ತಾರೆ ಅಂತ ಕೂಡ ಹೇಳ್ತಾರೆ. ಆದರೆ ಅದೆಲ್ಲ ನಾವು ಈ ಕಾಲದಲ್ಲಿ ಯಾರೂ ನಂಬೋದಿಲ್ಲ. ಆದ್ರೂ ಕೂಡ ಆದ್ರೂ ಕೂಡ ಅದು ಹಿರಿಯರು ಹೇಳ್ತಾ ಇದ್ರು, ಅಮಾವಾಸ್ಯೆ ದಿನ ಹುಟ್ಟಿದ್ರೆ ಕಳ್ಳ ಆಗ್ತಾರೆ ಮತ್ತೆ ರಾಜರಾಗ್ತಾರೆ ಅಂತ. ಅವತ್ತು ಹುಟ್ಟಿದವ್ರಿಗೆ ಅತೀಂದ್ರಿಯ ಶಕ್ತಿ ಇರುತ್ತದೆ ಅಂತ ಆ, ತಿಳಿದು ಬಂದಿದೆ ಫ್ರೆಂಡ್ಸ್. ಪ್ರತಿಭೆ ಅವರಲ್ಲಿ ಒಳ್ಳೆ ಪ್ರತಿಭೆ ಇರುತ್ತೆ, ಅದನ್ನ ಗುರುತಿಸ್ಬೇಕಷ್ಟೇ. ಅಮಾವಾಸ್ಯೆಗಳಲ್ಲಿ ಶ್ರಾದ್ದ ಮಾಡುವುದು, ತಿಥಿಗಳನ್ನು ಸ್ವಯಂ ಪಾಕಗಳನ್ನು ಮಾಡುವುದು, ಹಿರಿಯರಿಗೆ ಎಡೆ ಇಡುವುದು, ಇದನ್ನು ಮಾಡಿದರೆ ಒಳ್ಳೆಯದು ಫ್ರೆಂಡ್ಸ್. ಹಿರಿಯರಿಗೆ ಎಡೆ ನಾವು ಪ್ರತಿ ಅಮಾವಾಸ್ಯೆಗೂ ಇಟ್ಟರೆ ತುಂಬಾನೇ ಒಳ್ಳೇದಾಗುತ್ತೆ. ಲಕ್ಷ್ಮೀ ಪೂಜೆನ ಖಂಡಿತ ಮಾಡಲೇಬೇಕು. ಲಕ್ಷ್ಮೀ ಪೂಜೆ ಅಮಾವಾಸ್ಯೆ ದಿನ ಇವಾಗ ಶೋ ಆಯ್ತಲ್ಲ ಮಂತ್ರ, ಅದನ್ನ ಒಂದು ಇಪ್ಪತ್ತೊಂದು ಸಾರಿ ಹೇಳ್ಕೋಬೇಕು, ಖಂಡಿತ ಒಳ್ಳೇದಾಗುತ್ತೆ. ಮತ್ತೆ ಲಕ್ಷ್ಮೀ ಪೂಜೆನ ಮರಿದಲೆ ನಾವು ಅಮಾವಾಸ್ಯೆ ದಿನ ಮಾಡಲೇಬೇಕು. ಸಾಂಬ್ರಾಣಿ ಹಾಕಿ ಹಿರಿಯರಿಗೆ ಪೂಜೆ ಮಾಡೋದ್ರಿಂದ ಕೂಡ ತುಂಬಾ ಒಳ್ಳೇದಾಗುತ್ತೆ. ಪ್ರತಿ ಅಮಾವಾಸ್ಯೆಗೂ ನಾವು ಮನೆಯಲ್ಲಿ ಯಾವುದೇ ಗಾಡಿಗಳು ಇದ್ರೆ, ಟೂ ವೀಲರ್ ಆಗಿರ್ಬೋದು, ಫೋರ್ ವೀಲರ್ ಆಗಿರ್ಬೋದು, ಅದನ್ನೆಲ್ಲ ಶುಭ್ರ ಮಾಡಿ ತೊಳೆದು, ದೇವ್ರ ಮನೆನ ತೊಳೆದು ಕ್ಲೀನ್ ಮಾಡಿಕೊಂಡು ಹೊಸ್ತಿಲ್ ಪೂಜೆ ಮಾಡೋದು, ಹಿರಿಯರ ಪೂಜೆ ಮಾಡೋದು ಮಾಡಿದ್ರೆ, ಈ ರೀತಿ ಮಾಡ್ಕೊಂಡು ಬಂದ್ರೆ ನಮ್ಮ ಮನೆಯಲ್ಲಿ ವಂಶಾಭಿವೃದ್ಧಿ ಆಗುತ್ತೆ, ಮನೆಯಲ್ಲಿ ಶುಭ ಕಾರ್ಯಗಳು ಯಾವಾಗಲೂ ನಡೆಯುತ್ತೆ ಅಂತ ಹೇಳ್ತಾರೆ.
ಅಮಾವಾಸ್ಯೆಯಲ್ಲಿ ದೇವ್ರ ಮನೆ ಕ್ಲೀನ್ ಮಾಡ್ಕೊಂಡು ಕೆಲವರು ಅಮಾವಾಸ್ಯೆ ದಿನ ದೇವ್ರು ತೆಗಿಬಾರ್ದು ಅಂತ ಹೇಳ್ತಾರೆ. ಅದೆಲ್ಲ ಏನೂ ಇಲ್ಲ ಫ್ರೆಂಡ್ಸ್. ಮಾ ಮೇನ್ ಪೂಜೆ ಬಂದು ನಾವು ಅಮಾವಾಸ್ಯೆ ಮತ್ತೆ ಪೌರ್ಣಮಿಲಿ ಮಾಡಿದ್ರೆ ತುಂಬಾನೇ ಒಳ್ಳೇದು. ಅವಾಗ ದೇವ್ರುಗಳಿಗೆ ಅತಿಯಾದ ಶಕ್ತಿ ಇರುತ್ತಂತೆ. ಅವಾಗ ನಾವು ಏನೇ ಬೇಡ್ಕೊಂಡ್ರು ನಡೆಸ್ಕೊಡ್ತಾರೆ ಅಂತ ಹೇಳ್ತಾರೆ. ಮತ್ತೆ ಅಮಾವಾಸ್ಯೆ ದಿನ ನಾವು ಅಕ್ಕಿನ ದಾನ ಮಾಡಿದ್ರೆ ಒಳ್ಳೇದಾಗುತ್ತೆ. ಮತ್ತೆ ಅಮಾವಾಸ್ಯೆ ದಿನ ನಾವು ಏನನ್ನು ಮಾಡಬಾರ್ದು ಅದನ್ನ ಇವಾಗ ತಿಳ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಅಮಾವಾಸ್ಯೆ ದಿನ ನಾವು ಸೂರ್ಯ ಉದಯದ ನಂತರ ಎದ್ದೇಳ್ಬಾರ್ದು. ಅಂದ್ರೆ ಬೆಳಗ್ಗೆ ಸೂರ್ಯ ಉದಯ ಆಗೋದಕ್ಕೆ ಮುಂಚೆನೆ ನಾವು ಎದ್ದೇಳ್ಬೇಕು. ಮತ್ತೆ ಸೂರ್ಯೋದಯನ ನಾವು ನೋಡ್ಬೇಕು, ಆಗ ತುಂಬಾ ಒಳ್ಳೇದಾಗುತ್ತೆ. ತಲೆಗೆ ಸ್ನಾನ ಮಾಡ್ಕೋಬೇಕು, ಅಂದ್ರೆ ಎಣ್ಣೆ ಹಾಕಿ ಸ್ನಾನ ಮಾಡಬಾರ್ದು ಯಾವುದೇ ಕಾರಣಕ್ಕೂ. ತಲೆಗೆ ಎಣ್ಣೆ ಹಾಕ್ಬಾರ್ದು. ಮಾಮೂಲಿ ನಾರ್ಮಲ್ ಆಗಿ ನಾವು ಶಾಂಪೂನ ಹಾಕಿ ಯಾವ ರೀತಿ ಸ್ನಾನ ಮಾಡ್ತೀವೋ ಆ ಥರ ಸ್ನಾನ ಮಾಡ್ಕೊಂಡು ಪೂಜೆನ ಮಾಡಬೇಕು. ಮತ್ತೆ ಹೊಸ ಬಟ್ಟೆನ ಆ ದಿನ ಧರಿಸ್ಬಾರ್ದು, ಯಾವುದೇ ಕಾರಣಕ್ಕೂ ಹೊಸ ಬಟ್ಟೆ ಧರಿಸ್ಬಾರ್ದು, ದಾರಿದ್ರ್ಯ ಬರುತ್ತೆ ಅಂತ ಹೇಳ್ತಾರೆ. ಮತ್ತೆ ಖರೀದಿ ಕೂಡ ಮಾಡಬಾರ್ದು, ಹೊಸ ಬಟ್ಟೆನ ಆ ದಿನ ಅಮಾವಾಸ್ಯೆ ದಿನ ಖರೀದಿ ಮಾಡಬಾರ್ದು. ಮತ್ತೆ ಅಮಾವಾಸ್ಯೆ ದಿನ ರಾತ್ರಿ ಊಟನ ಮಾಡಬಾರ್ದು, ಇದನ್ನ ತಿಳ್ಕೊಬೇಕು ಮೇಯ್ನು. ಫಲಹಾರನ ಸೇವಿಸ್ಬೇಕು ಅವತ್ತು ನೈಟು. ನಾವು ಬೆಳಗ್ಗೆ ಉಪವಾಸ ಇದ್ದು ದೇವ್ರ ಪೂಜೆ ಮಾಡ್ಕೊಂಡು ಮಧ್ಯಾಹ್ನ ನಾವು ಹೊಟ್ಟೆ ತುಂಬ ಊಟ ಮಾಡ್ಕೋಬೋದು. ನಂತರ ನೈಟಲ್ಲಿ ಖಂಡಿತ ಉಪವಾಸ ಮಾಡಿದ್ರೆ ತುಂಬಾನೇ ಒಳ್ಳೇದಾಗುತ್ತೆ. ಅಂದ್ರೆ ಫಲಹಾರ, ಹಣ್ಣು, ಹಾಲನ್ನ ಸೇವಿಸ್ಕೋಬೋದು. ಮತ್ತೆ ಮಧ್ಯಾಹ್ನ ಊಟ ಮಾಡಬಾರ್ದು, ಓಕೆ. ಮತ್ತೆ ಯಾವುದೇ ಕಾರಣಕ್ಕೂ ನಾವು ಅಮಾವಾಸ್ಯೆ ದಿನ ಮಧ್ಯಾಹ್ನ ನಿದ್ರೆ ಮಾಡಬಾರ್ದು. ನಿದ್ರೆ ಮಾಡೋದೇ ಖಂಡಿತ ದಾರಿದ್ರ್ಯ ಬರುತ್ತೆ ಅಂತ ಹೇಳ್ತಾರೆ. ಆ ದಿನ ಕಟಿಂಗ್ ಆಗಲಿ, ಶೇವಿಂಗ್ ಆಗಲಿ, ಉಗುರು ಕಟ್ ಮಾಡೋದಾಗ್ಲಿ ಖಂಡಿತ ಮಾಡಬಾರ್ದು ಫ್ರೆಂಡ್ಸ್. ಯಾವುದೇ ಕಾರಣಕ್ಕೂ ಅಮಾವಾಸ್ಯೆ ದಿನ ಕಟಿಂಗು ಶೇವಿಂಗು ಮಾಡಬಾರ್ದು. ಮತ್ತೆ ಲಕ್ಷ್ಮೀ ದೇವಿಗೆ ಪೂಜೆ ಮಾಡೋದನ್ನ ಖಂಡಿತ ಮರಿಬೇಡಿ. ಪ್ರತಿ ಅಮಾವಾಸ್ಯೆಗೂ ನಿಮ್ಮ ಕೈಲಾದಷ್ಟು ಸಾಧ್ಯವಾದಷ್ಟು ಪೂಜೆನ ಮಾಡ್ಕೊಳ್ಳಿ. ಖಂಡಿತ ಮನೇಲಿ ಮನೇಲಿರೋ ದಾರಿದ್ರ್ಯ ಖಂಡಿತ ಹೋಗುತ್ತೆ. ಮತ್ತೆ ಹೊಸ್ತಿಲ್ ಪೂಜೆ ಮಾಡೋದನ್ನ ಖಂಡಿತ ಮರಿಬೇಡಿ. ಹೊಸ್ತಿಲ್ ಪೂಜೆಗೆ ಲಿಂಬೆಹಣ್ಣನ್ನ ನೀವ್ನಿಸಿ ಕಟ್ ಮಾಡಿ, ಖಂಡಿತ ಒಳ್ಳೇದಾಗುತ್ತೆ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಎಲ್ಲರಿಗೂ bye, have a good day.